ಎಲ್ರಿಗೂ ನಮಸ್ಕಾರ ನಮ್ ಲೆಜೆಂಡರಿ ಹಂಸಲೇಖ ಸರ್ಗೆ ತುಂಬಾ ಥ್ಯಾಂಕ್ಸ್ ಇರ್ಬೇಕು ಸರ್ ನೀವು ಮಾಡಿರೋ ನೀವು ನಿಮ್ಮ ಸಾಂಗ್ಸ್ ಎಲ್ಲ ನಮ್ಮ ಜನರೇಷನ್ ಮಾತ್ರ ಅಲ್ಲ ಇನ್ನ ಹಜ್ ಜನ್ರೇಷನ್ ಆದ್ರೂ ಖಂಡಿತ ಬರೆಯಕ್ ಆಗಲ್ಲ ಅದಂತ ಹಿಸ್ಟ್ರಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬರೆಯಾಕಾಗದೇ ಅಂತ ಒಂದು ಲೆಜೆಂಡರಿ ಸ್ಟಾಟಸ್ ಇದೆ ಸರ್ ನಿಮ್ಗೆ ಸೊ ನೀವ್ ಬನ್ನಿ ನಮ್ಮ ಈ ಸಾಂಗ್ಸ್ ರಿಲೀಸ್ ಮಾಡ್ತಾರೆ ನಿಮ್ ಜೊತೆ ತುಂಬಾ ಖುಷಿ ಆಗ್ತಾರೆ ನಾನು ಅವರ ಮತೆನ ಆ ನನ್ನ ಮನೆ ನನ್ನ ಡ್ಯಾಡಿ ಫೇವರಿಟ್ ಸಿನಿಮಾ ಮರಾಜಿ ಸರ್ ಫೇವರಿಟ್ ಅಂತ ಹೇಳಕಾಗಬೇಕು ನಮ್ಮಪ್ಪ ಎಲ್ಲಾ ಸಿನಿಮಾ ಇಷ್ಟಪಡ್ತೀವಿ ಫೇವರಿಟ್ ಬೇರೆ ಧ್ಯಾನ ಸರ್ ನಾನು ಸದಾಮ ڈیಫಿನિટಲಿ ನಾನು ನೆನಪಿದೀನಿ ಅವರ ಫೋಟೋ ನೋಡಿದಾಗ ಬಟ್ ಧ್ಯಾನ ಸರ್ ಈಗ ಅದೇ ಅಂದ್ರೆ ಹ್ಯಾಂಡಸಮ್ ಇದ್ದಾರೆ ಸದಾ ಆಮ್ ವೆರಿ ಬ್ಯೂಟಿಫುಲ್ ಸೋ ವೆರಿ ನೈಸ್ ಆಮೇಲೆ ನಮ್ಮ ಟಿವಿ ಟೀಮ್ ಅವರು ಶರಣ್ ಸರ್ ನಿಮ್ಮ ಕಾಮಿಡಿ ಪಾಸಿಟಿವ್ ಎನರ್ಜಿ ಯಾವಾಗ್ಲೂ ಇದೆ ಯಾಕಂದ್ರೆ ನೀವು ಸಪೋರ್ಟ್ ಮಾಡಿರೋದು ತುಂಬಾ ಸಪೋರ್ಟ್ ಮಾಡಿಲ್ಲ ನಿಜವಾಗ್ಲು ಒಂದೊಂದು ಮಾತಲ್ಲೂ ಅಷ್ಟೊಂದು ಪ್ರೀತಿಯಿಂದ ಮಾತಾಡ್ತೀರಾ ನಿಜವಾಗ್ಲು ತುಂಬಾ ಖುಷಿಯಾಗಿದೆ ಸರ್ ಮಾತಾಡೋಕ್ಕೆ ಸರ್ ಥ್ಯಾಂಕ್ ಯು ಸರ್ ಎಲ್ಲರೂ ಈಗ ಸಪೋರ್ಟ್ ಕೊಟ್ಟಿದ್ದಾರೆ ಎಲ್ಲರೂ ಅಷ್ಟೊಂದು ನನಗೆ ಅಲ್ಲ ನನ್ಗೆ ಆ ಪ್ರೇಸು ಅದೆಲ್ಲ ನಾನು ಇನ್ನ ಮೀಟ್ ಮಾಡಿಲ್ಲ ಅನ್ಸುತ್ತೆ ಆ ಸ್ಟ್ಯಾಂಡರ್ಡ್ ನ ಇನ್ನ ತುಂಬಾ ಕಲಿಯೋದಿದೆ ಹೇಗೆ ಸರ್ ಹಂಡ್ರೆಡ್ ಫಿಲಮ್ ಲೆಜೆಂಡ್ರಿ ಅದು ನಿಜವಾಗ್ಲು ಸರ್ ಅಷ್ಟೊಂದ್ ಹೋಗಿದ್ದಾರೆ ಆದರೆ ನಾನು ಎಷ್ಟೊಂದ್ ಕಲ್ತಿದ್ದೀನಿ ಕೆ ಕೆ ಸರ್ ಇಂದ ಆಮೇಲೆ ಅವರು ಸೆಟ್ ಅಂತ ಅಂತ ನಿಜವಾಗ್ಲು ಒಂದು ಫ್ರೆಂಡ್ ತರ ಒಂದ್ ಬೆಸ್ಟ್ ಫ್ರೆಂಡ್ ತರ ಎಲ್ಲ ಊಟ ಮಾಡ್ಕೊಂಡು ಊಟ ರೆಡಿ ಮಾಡಿ ಜೊತೆಗೆ ಆಮೇಲೆ ಆ ಸಮಯ ಕಳೆದಿದ್ದು ನಿಜವಾಗ್ಲು ಮರೆಯಕ್ ಆಗಲ್ಲ ಆಮೇಲೆ ರಂಗಸ್ವಾಮಿ ಸರ್ ನಿಜವಾಗ್ಲು ಥ್ಯಾಂಕ್ ಯು ಸರ್ ಬಂದಿರಕ್ಕೆ ನಮ್ಮ ಟೀಮ್ ಅವರೆಲ್ಲ ನೋಡ್ತಾ ಇದೆ ತುಂಬಾ ಖುಷಿ ಆಗ್ತದೆ ಕಲ್ಯಾಣ್ ಸರ್ ಕಮಲ್ಯಾಣ ಸರ್ ಬಿ ಎರೀಶ್ ಸರ್ ಎಲ್ಲರೂ ಥ್ಯಾಂಕ್ ಯು ಈ ಸಪೋರ್ಟ್ ಕೊಟ್ಟಿರೋಕ್ಕೆ ನಾನು ಈ ಸಿನಿಮಾದಲ್ಲಿ ನನ್ನ ಚಿಕ್ಕ ಪಾತ್ರ ಮಾಡಿರೋದು ಜಸ್ಟಿಸ್ ಕೊಟ್ಟಿದ್ದೀನಿ ಅಂತ ನಾನು ಹೋಪ್ ಮಾಡ್ತೀನಿ ಈ ಜನರೆಲ್ಲ ನಮ್ಮ ಜನರು ಈ ಸಿನಿಮಾ ನೋಡಿದಾಗ ನೀವೆಲ್ಲ ಹಾಕಿ ಆ ಫೈನಲ್ ಪ್ರಾಡಕ್ಟ್ ನೋಡಿದಾಗ ಅವ್ರಿಗೆ ಇಷ್ಟ ಆಗುತ್ತೆ ಅಂತ ನಾನು ಹೋಪ್ ಮಾಡ್ತೀನಿ ಈಗ ಖಂಡಿತ ನಮ್ಮ ನಮ್ಮ ಸೂಪರ್ ಸ್ಟಾರ್ ನಮ್ಮ ಡ್ಯಾಡಿ ನಿಜವಾಗ್ಲು ನಾನು ಎಷ್ಟೇ ಥ್ಯಾಂಕ್ಸ್ ಕಮ್ಮಿ ಆಗಿದೆ ಸಪೋರ್ಟ್ ಮಾಡಿದ್ದಾರೆ ಏನೇ ಆಗಿದ್ದೀನಿ ಏನೇ ಆಗ್ತೀನಿ ನನ್ನ ಫ್ಯೂಚರ್ ಅಲ್ಲಿ ನಾನು ನಮ್ಮ ಡ್ಯಾಡಿಯಲ್ಲೇ ಇದ್ರೆ ನಾನು ಖಂಡಿತ ಏನು ಆಗ್ತಿರ್ಲಿಲ್ಲ ಅದಕ್ಕೆ ತುಂಬಾ ಥ್ಯಾಂಕ್ಸ್ ಹೇಳಬೇಕು ಆಮೇಲೆ ಡೆಫಿನೆಟ್ಲಿ ಸಾನೆ ಅವರು

ಅಂದ್ರೆ ಸರ್ ನಿಮ್ಮ ಹಾಸ್ಯದ ಟೈಮಿಂಗ್ ಏನಿದೆ ಅದನ್ನ ಯಾರು ಮುಟ್ಟಕ್ಕಾಗಲ್ಲ ಮತ್ತೊಬ್ಬ ಶರಣ್ ಹುಟ್ಟು ಬರಕ್ ಸಾಧ್ಯನೇ ಇಲ್ಲ ನಿಜವಾಗ್ಲೂ ಒಂದು ಸ್ಫೂರ್ತಿ ಸರ್ ನೀವು ಥ್ಯಾಂಕ್ ಯು ಸೋ ಮಚ್ ಅಂಡ್ ಕೆ ಕೆ ಸರ್ ಥ್ಯಾಂಕ್ ಯು ಸರ್ ಫಾರ್ ಬೀಂಗ್ ಹಿಯರ್ ಹೆಸರು ಮರ್ತಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಬಟ್ ದಯವಿಟ್ಟು ನಮ್ಮ ಗೌರಿಗೆ ನಿಮ್ಮ ಪ್ರೀತಿ ಕೊಡಿ ಅಂತ ಕೇಳ್ಕೊತೀನಿ ಪ್ರೀತಿ ಮಾಡೋ ಸ್ವಾತಂತ್ರ್ಯ ಗೌರಿ ಕೊಡ್ತಾ ಇದೆ ಪ್ರೀತಿ ಅಂಚ ಸ್ವಾತಂತ್ರ್ಯನು ಸ್ವಾತಂತ್ರ್ಯದ ದಿವಸ ಗೌರಿ ಮುಕ್ತ ಕೊಡುತ್ತೆ ಸೊ ಥ್ಯಾಂಕ್ ಯು ಸೊ ಮಚ್